ನಮಸ್ಕಾರ ಗೆಳೆಯರೇ, ನಿಮಗಾಗಿ ತೆಲುಗು ಚಿತ್ರರಂಗದ ಟಾಪ್ 10 ಲವ್ ಸ್ಟೋರಿ ಚಲನಚಿತ್ರಗಳ ಪಟ್ಟಿ ಇಲ್ಲಿದೆ. ಹಾಗಾದರೆ ಆ ಸಿನಿಮಾಗಳು ಯಾವುವು? ಈ ಪಟ್ಟಿಯಲ್ಲಿ ನೀವು ಯಾವ ಚಲನಚಿತ್ರವನ್ನು ನೋಡಿದ್ದೀರಿ? ಈ ಪ್ರೇಮಿಗಳ ದಿನದಂದು ಆ ಟಾಪ್ 10 ತೆಲುಗು ಲವ್ ಸ್ಟೋರಿಗಳ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. ಚಿತ್ರೋದ್ಯಮ ಚಾನೆಲ್ಗೆ ಸುಸ್ವಾಗತ. ಟಾಪ್ 10 ನಲ್ಲಿದೆ ಬೊಮ್ಮರಿಲ್ಲು. ಭಾಸ್ಕರ್ ನಿರ್ದೇಶನದ, ಸಿದ್ಧಾರ್ಥ್ ಮತ್ತು ಜೆನಿಲಿಯಾ ಅಭಿನಯದ, 2006ರಲ್ಲಿ ಬಿಡುಗಡೆಯಾದ ಬೊಮ್ಮರಿಲ್ಲು 2006ರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಚಲನಚಿತ್ರವಾಗಿದೆ. ಇದು 7 ನಂದಿ ಪ್ರಶಸ್ತಿಗಳು, 2 ಫಿಲ್ಮ್ಫೇರ್ ಪ್ರಶಸ್ತಿಗಳು ಮತ್ತು 3 ಸಂತೋಷಂ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಈ ಚಿತ್ರವು ನಂತರ ತಮಿಳು ಮತ್ತು ಕನ್ನಡದಲ್ಲಿ ರೀಮೇಕ್ ಆಯಿತು. ಟಾಪ್ 9ನಲ್ಲಿ ಸ್ವರ್ಣಕಮಲಂ. ಕೆ. ವಿಶ್ವನಾಥ್ ನಿರ್ದೇಶನದ ಸ್ವರ್ಣಕಮಲಂ 1988ರಲ್ಲಿ ಬಿಡುಗಡೆಯಾಯಿತು. ವೆಂಕಟೇಶ್ ಮತ್ತು ಭಾನುಪ್ರಿಯಾ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಭಾರತೀಯ Panorama, Asia Pacific film festival ಮತ್ತು ಆನ್ ಆರ್ಬರ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಇದು ಸ್ಕ್ರೀನಿಂಗ್ ಆಗಿದೆ. ಇದು 3 ಇಂಡಿಯನ್ ಎಕ್ಸ್ಪ್ರೆಸ್ ಪ್ರಶಸ್ತಿಗಳು, 3 ರಾಜ್ಯ ನಂದಿ ಪ್ರಶಸ್ತಿಗಳು ಮತ್ತು 2 ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ಟಾಪ್ 8ನಲ್ಲಿದೆ ತೊಲಿ ಪ್ರೇಮ. ಕರುಣಾಕರ್ ನಿರ್ದೇಶನದಲ್ಲಿ ಪವನ್ ಕಲ್ಯಾಣ್ ಮತ್ತು ಕೀರ್ತಿ ರೆಡ್ಡಿ ನಟಿಸಿದ ಈ ಸಿನಿಮಾ 1998ರಲ್ಲಿ ಬಿಡುಗಡೆಯಾಯಿತು. ಈ ಚಿತ್ರವು ರಾಷ್ಟ್ರೀಯ ಪ್ರಶಸ್ತಿ, 6 ರಾಜ್ಯ ನಂದಿ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಇಂದಿಗೂ ಇದು ಪವನ್ ಕಲ್ಯಾಣ್ ಅವರ ವೃತ್ತಿಜೀವನದ ಅತ್ಯುತ್ತಮ ಚಿತ್ರವಾಗಿ ಉಳಿದಿದೆ. ಟಾಪ್ 7ನಲ್ಲಿದೆ ಸಿರಿವೆನ್ನೆಲ. ಕೆ. ವಿಶ್ವನಾಥ್ ಬರೆದು ನಿರ್ದೇಶಿಸಿದ ಈ ಚಿತ್ರ 1986ರಲ್ಲಿ ಬಿಡುಗಡೆಯಾಯಿತು. ಈ ಸಿನಿಮಾ 5 ನಂದಿ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಈ ಸಿನಿಮಾವನ್ನು Asia Pacific Film Festival, International Film Festival of India, Moscow Film Festival ಮತ್ತು ಎಎಸ್ಎಫ್ಎಂ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶಿಸಲಾಯಿತು. ಚಿತ್ರವನ್ನು ತಮಿಳಿಗೆ ಡಬ್ ಮಾಡಲಾಗಿದೆ. ತೆಲುಗಿನ ಪ್ರಸಿದ್ಧ ಸಾಹಿತಿ ಸೀತಾರಾಮ ಶಾಸ್ತ್ರಿ ಈ ಚಿತ್ರದಿಂದ ಸಿರಿವೆನ್ನೆಲ ಸೀತಾರಾಮ ಶಾಸ್ತ್ರಿ ಎಂದೇ ಪ್ರಸಿದ್ಧರಾದರು. ಟಾಪ್ 6ನಲ್ಲಿದೆ 1981ರಲ್ಲಿ ಬಿಡುಗಡೆಯಾದ ದಾಸರಿ ನಾರಾಯಣರಾವ್ ನಿರ್ದೇಶನದ ಪ್ರೇಮಾಭಿಷೇಕಂ. ಎಎನ್ಆರ್, ಜಯಸುಧಾ, ಶ್ರೀದೇವಿ, ಮುರಳಿ ಮೋಹನ್ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಇದು 527 ದಿನಗಳ ಸತತ ಪ್ರದರ್ಶನ ಕಂಡಿತು. ಚಿತ್ರವು 4 ನಂದಿ ಪ್ರಶಸ್ತಿಗಳು ಮತ್ತು 2 ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಇದು ನಂತರ ತಮಿಳು ಮತ್ತು ಹಿಂದಿಯಲ್ಲಿ ರೀಮೇಕ್ ಆಯಿತು. ಟಾಪ್ 5ನಲ್ಲಿದೆ ಅಭಿನಂದನ. 1988ರಲ್ಲಿ ಬಿಡುಗಡೆಯಾದ ಅಶೋಕ್ ಕುಮಾರ್ ನಿರ್ದೇಶನದ, ಕಾರ್ತಿಕ್, ಶೋಭನಾ ಮತ್ತು ಶರತ್ ಬಾಬು ಅಭಿನಯದ ಈ ಚಿತ್ರ 3 ರಾಜ್ಯ ನಂದಿ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಚಿತ್ರವನ್ನು ತಮಿಳಿಗೆ ಡಬ್ ಮಾಡಿ ಬಿಡುಗಡೆ ಮಾಡಲಾಯಿತು. ಈ ಚಿತ್ರವನ್ನು ಕನ್ನಡ ಮತ್ತು ಹಿಂದಿಗೆ ರಿಮೇಕ್ ಮಾಡಲಾಗಿದೆ. ಇಳೆಯರಾಜ ಸಂಗೀತ ಸಂಯೋಜನೆಯ ಮ್ಯೂಸಿಕ್ ತೆಲುಗಿನಲ್ಲಿ ಹೊಸ ದಾಖಲೆಯನ್ನೇ ಸೃಷ್ಟಿಸಿತು.
ಟಾಪ್ 4 ನಲ್ಲಿದೆ ಮಣಿರತ್ನಂ ನಿರ್ದೇಶಿಸಿದ 1992ರಲ್ಲಿ ಬಿಡುಗಡೆಯಾದ ರೋಜಾ. ರೋಜಾ 3 ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಈ ಚಿತ್ರವು ಮಾಸ್ಕೋ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ನಾಮಿನೇಟ್ ಆಯಿತು. ಎ.ಆರ್. ರೆಹಮಾನ್ ಈ ಚಿತ್ರದ ಮೂಲಕ ಸಂಗೀತ ನಿರ್ದೇಶಕರಾಗಿ ಪಾದಾರ್ಪಣೆ ಮಾಡಿದರು. ಅವರು ಅತ್ಯುತ್ತಮ ಸಂಗೀತ ನಿರ್ದೇಶನಕ್ಕಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಅತ್ಯುತ್ತಮ ಸಂಗೀತ ನಿರ್ದೇಶಕರಿಗೆ ಫಿಲ್ಮ್ಫೇರ್ ಪ್ರಶಸ್ತಿ ಪಡೆದರು. ಟಾಪ್ 3 ನಲ್ಲಿದೆ ಗೀತಾಂಜಲಿ. 1989ರಲ್ಲಿ ಬಿಡುಗಡೆಯಾದ ಮಣಿರತ್ನಂ ನಿರ್ದೇಶನದ ಗೀತಾಂಜಲಿ ಒಂದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಮತ್ತು 6 ರಾಜ್ಯ ನಂದಿ ಪ್ರಶಸ್ತಿಗಳನ್ನು ಗೆದ್ದಿದೆ. ನಾಗಾರ್ಜುನ ಮತ್ತು ಗಿರಿಜಾ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಇಳೆಯರಾಜರ ಸಂಗೀತವಿರುವ ಈ ಚಿತ್ರದ ಹಾಡುಗಳು ಇಂದಿಗೂ ಎವರ್ಗ್ರೀನ್. ಟಾಪ್ 2 ನಲ್ಲಿದೆ ಮರೋ ಚರಿತ್ರ. 1978ರ ಕೆ. ಬಾಲಚಂದರ್ ನಿರ್ದೇಶನದ ಮರೋ ಚರಿತ್ರದಲ್ಲಿ ಕಮಲ್ ಮತ್ತು ಸರಿತಾ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಇದು ತಮಿಳುನಾಡು ಮತ್ತು ಕರ್ನಾಟಕ ಎರಡರಲ್ಲೂ ಥಿಯೇಟರ್ಗಳಲ್ಲಿ ಹೆಚ್ಚು ಕಾಲ ಓಡಿದ ತೆಲುಗು ಚಿತ್ರ ಎಂಬ ದಾಖಲೆಯನ್ನು ಹೊಂದಿದೆ. ಇದು ಬೆಂಗಳೂರಿನಲ್ಲಿ 2.5 ವರ್ಷಗಳ ನಿರಂತರ ಪ್ರದರ್ಶನವನ್ನು ಕಂಡಿತು. ಈ ಸಿನಿಮಾ ಹಿಂದಿಯಲ್ಲಿ ಏಕ್ ದೂಜೆ ಕೆ ಲಿಯೇ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ನಾವು ಟಾಪ್ 1ಗೆ ಹೋಗುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ಚಾನಲ್ಗೆ ಚಂದಾದಾರರಾಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಸ್ತುತ 3000 ಚಂದಾದಾರರಿದ್ದಾರೆ. ಆದಷ್ಟು ಬೇಗ 10,000 ಚಂದಾದಾರರನ್ನು ತಲುಪುವ ಗುರಿ ಇದೆ. ಇನ್ಯಾಕೆ ತಡ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಈಗ ಟಾಪ್ 1 ಸಿನಿಮಾದ ಸರತಿ. ಟಾಪ್ನಲ್ಲಿದೆ ದೇವದಾಸು. ವೇದಾಂತಂ ರಾಘವಯ್ಯ ನಿರ್ದೇಶನದ 1953ರಲ್ಲಿ ಬಿಡುಗಡೆಯಾದ ಚಲನಚಿತ್ರ ಇದು. ದೇವದಾಸು ಥೀಮ್ ಚಲನಚಿತ್ರಗಳನ್ನು ಹಿಂದಿ, ತೆಲುಗು ಮತ್ತು ತಮಿಳು ಸೇರಿದಂತೆ ಭಾರತೀಯ ಸಿನಿಮಾ ಉದ್ಯಮದಲ್ಲಿ ಅತ್ಯಂತ ಯಶಸ್ವಿ ಚಲನಚಿತ್ರಗಳೆಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಇದಾಗಿತ್ತು ತೆಲುಗಿನ 10 ಪ್ರಮುಖ ಪ್ರೇಮಕಥೆಯ ಸಿನಿಮಾ ಲಿಸ್ಟ್. ಈ 10 ಸಿನಿಮಾಗಳಲ್ಲಿ ನೀವು ಎಷ್ಟು ಸಿನಿಮಾ ನೋಡಿದ್ದೀರಿ? ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ. ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.